ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಭರ್ಜರಿ ನಂದು ಆ್ಯಕ್ಚುಲಿ ನಂದು ಗುಡ್ ನ್ಯೂಸ್ ಹೇಳಕ್ಕೆ ಬಂದಿದ್ದೇನೆ, ವಿತ್ ನಿಮಗೆ ಹೆಲ್ಪ್ ಆಗಲಿ ಅಂತ. ಆ, ಹೇಗೆ ಹೆಲ್ಪ್ ಆಗಲಿ ಅಂತ ಅಂದರೆ, ಸಬ್ಸ್ಕ್ರೈಬರ್ಸು ಮತ್ತು ಫೋರ್ ತೌಸಂಡ್ ವಾಚ್ ಟೈಮ್ ಹೇಗೆ ಆಗುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತು ನನಗೆ ಹೇಗಾಯಿತು ಕಂಪ್ಲೀಟು, ನೀವು ಹೇಗೆ ಮಾಡ್ಕೋಬೇಕು ಅಂತ ಬನ್ನಿ ಹೇಳ್ತೀನಿ ವಿಡಿಯೋದಲ್ಲಿ. ಆಮೇಲೆ ಏನಪ್ಪ ಅಂತಂದರೆ ನಾನು ವಿಡಿಯೋ ಫುಲ್ಲು ಡೀಟೇಲ್ಸು ತಿಳಿಸ್ತೀನಿ ನಿಮಗೆ ಹೇಗೆ ಏನು ಎತ್ತ ಅಂತ. ಬಟ್ ನೀವೇನು ಮಾಡಬೇಕು ಅಂದರೆ ಸ್ಕಿಪ್ ಮಾಡಿ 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 ನೋಡಬಾರ್ದು. ಪ್ಲೀಸ್ I humble request. ಅರ್ಧಂಬರ್ಧ ಇನ್ಫಾರ್ಮೇಷನ್ ಯಾರಿಗೂ ಅರ್ಥ ಆಗಲ್ಲ. ಸೊ ನನಗೂ ಇಲ್ಲ, ನಿಮಗೂ ಯೂಸ್ ಆಗಲ್ಲ, ನನಗೂ ಯೂಸ್ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ I humble request, ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲಿ ನಂದು ಯಾವುದು ಆನ್ಲೈನ್ ಸರ್ವಿಸ್ ಕೆಲಸ. ಸೊ ಯಾವುದಾದ್ರೂ ರೇಷನ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಯಾವುದೇ ಸರ್ವಿಸ್ ಬಿಟ್ರೂ ಫಸ್ಟು ನಿಮಗೆ ತಿಳಿಸ್ತೀನಿ. ಸೊ ಹಾಗಾಗಿ please I humble request subscribe ಮಾಡ್ಕೊಂಡು ಇಟ್ಕೊಳ್ಳಿ ಮತ್ತು ಬೆಲ್ ಐಕನ್ ಹಿಟ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸ್ ಎಲ್ಲ ಫಸ್ಟು ನೀವೇ ನೋಡಬೇಕು ಅನ್ನೋ ನನ್ನ ಆಸೆ. ಒಂದು ಸ್ವಲ್ಪ ಜಾಸ್ತಿ ಹೆಲ್ಪ್ ಆಗದೇ ಇದ್ದರೂ ಒಂಚೂರು ಹೆಲ್ಪ್ ಆಗಿದೆ ನನ್ನಿಂದ ಅಂತ ಅಂದ್ಕೊತೀನಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್. ಏನಪ್ಪ ಅಂತಂದರೆ ಇವತ್ತು ನನಗೆ ಖುಷಿ ವಿಚಾರ ಏನು ಅಂತಂದರೆ, ನಾನು ಒನ್ ಇಯರಿಂದ ಟೆಕ್ ಚಾನಲ್ ಸ್ಟಾರ್ಟ್ ಮಾಡಿ ಹತ್ತತ್ರ ಒನ್ ಇಯರ್ ಆಗ್ತಾ ಬಂತು. ಇನ್ನೇನು ಒಂದು ಟೆನ್ ಡೇಸ್ ಕಳೆದ್ರೆ ಒನ್ ಇಯರ್ ಆಗುತ್ತೆ. ಸೊ ಹಾಗಾಗಿ ನನಗೆ ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆಗಿದ್ದರು, ಕರೆಕ್ಟ್ ಏಯ್ಟ್ ಮಂತ್ಸ್ಗೆ ನನಗೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದರು. ಬಟ್ ಏನಪ್ಪ ಅಂತಂದರೆ ವಾಚ್ ಟೈಮ್ ಕಂಪ್ಲೀಟ್ ಆಗಿರಲಿಲ್ಲ. ವಾಚ್ ಟೈಮ್ ಬಂದುಬಿಟ್ಟು ಎರಡೂವರೆ ಸಾವಿರ ಮಾತ್ರ ಇತ್ತು. ನಾನು ಒನ್ ಮಂತ್ ಹಿಂದೆ ನಿಮಗೆ ಹೇಳಿರ್ತೀನಿ, ನನಗೆ ಪ್ಲೀಸ್ ವಾಚ್ ಟೈಮ್ ಫುಲ್ ವೀಡಿಯೋನ ವಾಚ್ ಮಾಡಿ, ಯಾಕಂದರೆ ನಂದು ಇನ್ನೂ ವಾಚ್ ಟೈಮೇ ಕಂಪ್ಲೀಟ್ ಆಗಿಲ್ಲ. ಒನ್ ಇಯರ್ ಮುಗೀತು ಅಂದರೆ ಮತ್ತೆ ಫಸ್ಟಿಂದ ಬರುತ್ತೆ ಅದು, ಅಂದರೆ ಫಸ್ಟಿಂದ ಕೌಂಟ್ ಆಗುತ್ತೆ, ಝೀರೋ ಟು ಮತ್ತೆ ಕೌಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೆ ನಾನು ನಿಮಗೆ, ಅಲ್ವಾ? ಬಟ್ ನನಗೆ ಏನಾಯಿತು ಅಂದರೆ, ನಾನು ನಿಜ ನಾನು ಒಂದು ನೀವು ವೀಡಿಯೋಸ್ ನೋಡಿರ್ಬೋದು, ನನಗೆ ಮಾಡಬಾರ್ದು ಅಂತಲೇ ಅನಿಸ್ತಾ ಇತ್ತು. ಯಾಕಂದರೆ ವಾಚ್ ಟೈಮೇ ಕಂಪ್ಲೀಟ್ ಆಗಿಲ್ಲ, ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು, ಮತ್ತೆ ಒಂದು ಎಂಟು ಒಂಬತ್ತು ತಿಂಗಳು ಕಾಯಬೇಕು, ಆ ಥರ ಅನ್ನಿಸ್ತಾ ಇತ್ತು. ಇನ್ನೇನು ಇದನ್ನು ಡ್ರಾಪ್ ಮಾಡಿಬಿಡೋಣ, ನಂದು ವ್ಲಾಗಿಂಗ್ ಚಾನಲ್ಲು ನಾನು ಡ್ರಾಪ್ ಮಾಡಿಬಿಟ್ಟಿದ್ದೆ. ಬಟ್ ಇದನ್ನು ಡ್ರಾಪ್ ಮಾಡಿಬಿಡೋಣ, ಹೋಗಪ್ಪ ಏನಪ್ಪ ಎಲ್ರದ್ದು ಆಗುತ್ತಂತೆ, ನಂದು ಆಗೋದೇ ಇಲ್ಲ ಅಂತ ನಾನು ಹಾಗೆ ಯೋಚನೆ ಮಾಡಿಕೊಂಡು ಇದನ್ನು ಡ್ರಾಪ್ ಮಾಡಿಬಿಡೋಣ. ನಿಜ ನಾನು ಹೇ ನಾನು ನಂದು ನಾನು ಏನು ಅಂದ್ಕೊಂಡಿದ್ದೆ ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಾರ ನೋಡೋಣ, ಆಮೇಲೆ ನಾನು ನಿಜ ಡ್ರಾಪ್ ಮಾಡಿಬಿಡೋಣ ಅಂತ ವೀಡಿಯೋ ಹಾಕಿದ್ನ. ಒಂದು ಯಾವುದೋ ವೀಡಿಯೋ ಪಟ್ಟಂತ ವೈರಲ್ ಆಯಿತು.
ಮೇ ಬಿ ಅದಕ್ಕೆ ಒಂದು thirty thirty K videos thirty K views ಬಂತಾ. ಸೊ ಅಲ್ಲಿಗೆ four thousand watch time complete ಆಯಿತು. ಸೊ ಹಾಗಾಗಿ ಅದು ಏನಪ್ಪ ಅಂತಂದರೆ ಹೀಗೆ ಇರುತ್ತೆ ಲಕ್ ಅನ್ನೋದು, ಡೆಸ್ಟಿನಿ ಅನ್ನೋದು ಯಾವಾಗ ಹಿಂಗೆ ಚೇಂಜ್ ಆಗುತ್ತೋ ಗೊತ್ತಾಗಲ್ಲ. ಸೊ ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಟೈಟಲು ಥಂಬ್ನೇಲ್, ಮೇನ್ ಥಂಬ್ನೇಲ್ ಇದಕ್ಕೆ ಕರೆಕ್ಟಾಗಿರಬೇಕು, ನಿಜ ಸಕ್ ಕರೆಕ್ಟಾಗಿರಬೇಕು. ಹೋಗೋ ಮನುಷ್ಯನೂ ತಿರುಗಿ ಕ್ಲಿಕ್ ಮಾಡೋ ಥರ ಇರಬೇಕು, ಆ ಥರ ಥಂಬ್ನೇಲ್ ಇರಬೇಕು. ಈ ಥರ ಥಂಬ್ನೇಲ್ ನಾವೆಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಿಮಗೆ ಯೋಚನೆ ಮಾಡ್ತಾ ಇರ್ತೀರ. ಸ್ಪೆಷಲಿ ಯೂಟ್ಯೂಬ್ ಚಾನಲ್ಲವರು ಯಾವುದು ಚೆನ್ನಾಗಿ ಅಂದರೆ ನನಗೆಲ್ಲ ಗೊತ್ತು ಅನ್ನೋ ಥರ ನನಗೆ ಹಿಡ್ಕೊಂಡೆ ನಾನು ಹೇಳ್ತಾ ಇದ್ದೀನಿ, ನನಗೆಲ್ಲ ಗೊತ್ತು ಅನ್ನೋ ಥರ ಆ್ಯಟಿಟ್ಯೂಡಲ್ಲಿ ಇರ್ತೀವಿ. ಬಟ್ ಏನಂತಂದರೆ ನಾವು ಹೇಗೆ ಮಾಡಬೇಕು, ಯಾವ ಕಂಟೆಂಟ್ ಮಾಡಬೇಕು, ಮತ್ತು ಎಷ್ಟು ಜನ ಯಾವಾಗ ಆ್ಯಕ್ಟಿವಲ್ಲಿ ಇರ್ತಾರೆ ಅಂತ ನಮ್ಮ ಮೊಬೈಲಲ್ಲೇ ಅಂದರೆ ನಮ್ಮದು ಅನಲೈಟಿಕ್ಸಲ್ಲೇ ನಮಗೆ ಎಲ್ಲ ತಿಳಿ ತಿಳಿಯುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಒಂದು ಹತ್ತು ವೀಡಿಯೋ ಮಾಡಿದ್ದೀವಿ, ಹತ್ತು ಥಂಬ್ನೇಲು ಟೈಟಲ್ ಅಂತೂ ಹಾಕೇ ಹಾಕಿರ್ತೀವಿ. ಹತ್ತು ವೀಡಿಯೋಗೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಥಂಬ್ನೇಲ್ ಟೈಟಲ್ ಅಂತೂ ಹಾಕೇ ಇರ್ತೀವಿ ಅಲ್ವಾ. ಆ ಥಂಬ್ನೇಲು ನಮಗೆ ಎನಲೈಟಿಕ್ಸಲ್ಲಿ ಹೋದಾಗ ಈ ಈ ಥರ ಸಜೆಷನ್ ಕೊಡುತ್ತೆ, ನಿಮ್ಮದು ಈ ಥಂಬ್ನೇಲ್ ಇಲ್ಲಿ ಜಾಸ್ತಿ ಕ್ಲಿಕ್ ಇದೆ, ಈ ಥಂಬ್ನೇಲ್ ಇದೇ ಥರ ನೀವು ಮಾಡಿ ಅಂತ ಎನಲೈಟಿಕ್ಸಲ್ಲಿ ಇರುತ್ತೆ. ಅದು ಯಾವಾಗ ತೋರಿಸುತ್ತೆ ಅಂತಂದರೆ ವೀಕ್ಲಿ ಒನ್ಸ್ ಏನಿರುತ್ತೆ ನೋಡಿ, ಆವಾಗ ಮಂತ್ಲಿ ಒನ್ಸು, ವೀಕ್ಲಿ ಒನ್ಸು, ಇವಾಗೆಲ್ಲ ಫೀಚರ್ಸ್ ಎಲ್ಲ ಎನಲೈಟಿಕ್ಸಲ್ಲೂ ಸೂಪರಾಗಿ ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ನಮಗೆ ಈ ಥರ ನೀವು ಥಂಬ್ನೇಲ್ ಮಾಡಿದರೆ ಇದು ಜಾಸ್ತಿ ಓಡಿದೆ ನೋಡಿ, ಅಂದರೆ ಈ ಥಂಬ್ನೇಲ್ ಮೇಲೇ ಜಾಸ್ತಿ ಜನ ಕ್ಲಿಕ್ ಮಾಡಿರೋದು. ಈ ಥರ ನೀವು ಫ್ರೀ ಇದ್ದಾಗ ಒಂದು half an hour analytics check ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲನೂ. ಸೊ ಅದರಲ್ಲಿ ಕ್ಲಿಕ್ ಮಾಡಿದರೆ ಅಲ್ಲಿ ಇರುತ್ತೆ ನಿಮಗೆ ಈ ಥರ ಥಂಬ್ನೇಲ್ ಮಾಡಿ ಅಂತ. ಆಮೇಲೆ ನಿಮಗೆ ಯಾವ ಥರ ವೀಡಿಯೋಸು ಜಾಸ್ತಿ ಜನ ನೋಡ್ತಾ ಇದ್ದಾರೆ ಅಂತಂದರೆ ನನ್ನ ವೀಡಿಯೋಸಲ್ಲಿ may be money saving tips tips ಅಂದರೆ ನನ್ನೆಲ್ಲ ಎನಲೈಟಿಕ್ಸಲ್ಲಿ ಈ ಥರ ಜಾಸ್ತಿ ಜನ ನೋಡ್ತಾ ಇದ್ದಾರೆ, how to create YouTube channel ಈ ಥರ ಎಲ್ಲ ಜಾಸ್ತಿ ಜನ ಸರ್ಚ್ ಮಾಡಿರ್ತಾರೆ ಅಂತ ನನ್ನ ಎನಲೈಟಿಕ್ಸಲ್ಲಿ ಬಂದಿರೋದು. ಸೊ ನಿಮ್ಮ ಎನಲೈಟಿಕ್ಸಲ್ಲಿ ನಿಮ್ಮದು ಹೇಗೆ ಸರ್ಚ್ ಮಾಡ್ತಾರೆ ಜನ ಅನ್ನೋದ್ರ ಮೇಲೆ ನಾವು ವೀಡಿಯೋ ಮಾಡಿದರೆ ಖಂಡಿತ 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 ವೈರಲ್ ಆಗುತ್ತೆ. ನನಗೆ ನಾನು ಅಂದ್ಕೊಂಡೇ ಇರಲಿಲ್ಲ, ನಿಜ ನಾನು ಡ್ರಾಪ್ ಮಾಡಿಬಿಡೋಣ ಈ ಚಾನಲನ್ನು, ಯಾವುದು ಬೇಡವೇ ಬೇಡ, ಯೂಟ್ಯೂಬ್ ಅನ್ನೋದೇ ಬೇಡ, ಎಷ್ಟು ಜ ಎಷ್ಟು ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅದು ಯಾಕೋ ಆಗ್ತಾನೆ ಇಲ್ಲ ಅಂದ್ಕೊಂಡಿದ್ದೆ. Finally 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 four thousand watch time complete ಆಯಿತು. ತೌಸಂಡ್ ಸಬ್ಸ್ಕ್ರೈಬರ್ಸ್ ಏನು ಆ ಒನ್ ವೀಡಿಯೋಗೆ ನನಗೆ ಡಬಲ್ ಮತ್ತು ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಸೊ ನನಗಿವಾಗ ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ಸು ನಿಮ್ಮೆಲ್ಲರ ಆಶೀರ್ವಾದದಿಂದ, ಅಂದರೆ ನಿಮ್ದೆಲ್ರದ್ದು ನೀವು ನೋಡಿರೋಗೋಸ್ಕರನೇ ನಂದು ಇಷ್ಟು ವೀಡಿಯೋ ವೈರಲ್ ಆಗಿ ಇಷ್ಟೊಂದು ವ್ಯೂಸ್ ಬಂದು ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗಿ ವಾಚ್ ಟೈಮು ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ I humble request, ನೀವು ಇದೇ ಥರ ಮಾಡಿ, ಯಾರೂ ಡ್ರಾಪ್ ಔಟ್ ಆಗಬೇಡಿ ಅಂತ ಹೇಳ್ತಾ. ಯಾಕಂದರೆ ಎಲ್ಲರ ಮನಸ್ಸಿಗೂ ಅನಿಸುತ್ತೆ, ಎಲ್ರದ್ದು ಯಾರ್ಯಾರ್ದು ಏನೇನೋ ವಾಚ್ ಟೈಮ್ ಕಂಪ್ಲೀಟ್ ಆಗಿ ಏನೇನೋ ಒಂದು ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ಆ ಥರ ಎಲ್ಲ ಕಂಪ್ಲೀಟ್ ಆಗ್ತಾಯಿದೆ, ನಂದು ಯಾಕೆ ಆಗಲ್ಲ ಅಂತ ಎಲ್ರಿಗೂ ಇದಿರುತ್ತೆ, ಟೆನ್ಷನ್ ಇರುತ್ತೆ. ಹೋಗು ಯಾ ಎಂತೆಂಥವ್ರು ಏನೇನೋ ವೀಡಿಯೋ ಹಾಕ್ತಾರೆ ಅಂತಂದರೆ ಅದಕ್ಕೆ ಒಂದು ಇದೇ ಇರಲ್ಲ, ಎಂಡ್ ಅನ್ನೋದಿರಲ್ಲ, ಫಸ್ಟ್ ಅನ್ನೋದಿರಲ್ಲ, ಯಾವುದೋ ಯಾವುದೋ ಥರ ಹಾಕಿದ್ರು ಅವ್ರದ್ದು ವೈರಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಮ್ದು ಯಾಕೆ ಆಗಲ್ಲ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರ. ಆ ಥರ ಯಾರು ಯೋಚನೆ ಮಾಡಬೇಡಿ. ನಾನು ನನ್ನ ಥರನೇ ಡೆಸ್ಟಿನಿ ಒಂದು ದಿವಸದಲ್ಲೇ ಚ ನಾನು ಈವನ್ ನಂದು ಒಂದು ಫೋರ್ ಟು ಫೈವ್ ಅವರ್ಸಲ್ಲೇ ಆಗಿರೋದು ಇಷ್ಟೆಲ್ಲ. ಒಂದು ಫೈವ್ ಅವರ್ಸಲ್ಲಿ ಫುಲ್ಲು ಫುಲ್ ಫುಲ್ ಒಂದು four thousand watch two point five maybe two point five ಏನೋ ನಂದು ಟೂ ಪಾಯಿಂಟ್ ಫೋರ್ ಆಗಿತ್ತು ಆಲ್ರೆಡಿ, ಫಸ್ಟೇ ಆಗಿತ್ತು ಟೂ ಪಾಯಿಂಟ್ ಫೋರು. ಆಮೇಲೆ ಇನ್ನೂ ಒಂದು four hours four to five ಅವರ್ಸಲ್ಲಿ full ಒಂದು ಮತ್ತೆ ಎರಡೂವರೆ ಸಾವಿರ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ನೀವು ಆ ಥರನೇ ಮಾಡಿ, ಯಾರು ಡ್ರಾಪ್ ಔಟ್ ಆಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.